Hi friends, welcome to my channel. ನೋಡಿ, TET ಏನು ನಡೀತಾ ಇದೆ ಈಗ ಇನ್ನೊಂದು 15 ದಿನದಲ್ಲಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಕನ್ನಡ ಒಂದು ಏನು 30 ಮಾರ್ಕ್ಸಿಂದು ಒಂದು ಪ್ರಶ್ನೆಗಳಿರ್ತವೆ, ಅದಕ್ಕೆ ಸಂಬಂಧಿಸಿದಂತೆ ಒಂದು ಸೀರೀಸನ್ನು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನೀವು ನೋಡ್ಬೋದು. ಈಗ ಇಂಪಾರ್ಟೆಂಟ್ ಆಗಿರುವಂಥ ಸೀರೀಸು ಎಲ್ಲ ಎಕ್ಸಾಮ್ಗಳಿಗೂ ಯೂಸ್ ಆಗುತ್ತೆ ಇದು. TET ಅಷ್ಟೇ ಅಲ್ಲ, CTET ಆಗಿರ್ಬೋದು, GPSTR, HSTR, SDA, FDA ಎಲ್ಲ ಒಂದು ಎಕ್ಸಾಮ್ಗಳಿಗೆ ಯೂಸ್ ಆಗುತ್ತೆ. ಓಕೆ, ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳನ್ನು ಕೂಡ ನಾವು ಹೇಳ್ತೀನಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಕನ್ನಡ ಭಾಷೆಯಲ್ಲಿರುವ 49 ಅಕ್ಷರಗಳ ಮಾಲೆಗೆ ಏನಂತಾರೆ? ಅಕ್ಷರಮಾಲೆ ಅಥವಾ ವರ್ಣಮಾಲೆ ಅಂತ ಅಂತೇವಿ. ಓಕೆ, ಎಷ್ಟು ಅಕ್ಷರಗಳು? 49. ಇದೇ ಫಿಕ್ಸು. ಮೊದಲು 50 ಇದ್ದು, 51 ಇದ್ದು ಎಲ್ಲ ತಕ್ಕೋತ ಈಗ 49, ವೈಜ್ಞಾನಿಕವಾಗಿ 49 ಮಾಡಿದ್ದಾರೆ. ಈಗ ಕನ್ನಡದಲ್ಲಿ 49. ವರ್ಣಮಾಲೆಗಳನ್ನು ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ನೋಡೋಣ. 49 ಅಕ್ಷರಗಳನ್ನು. ಸ್ವರಗಳು ಇದರಲ್ಲಿ 13 ಇವೆ, ವ್ಯಂಜನಗಳು 34 ಇವೆ, ಯೋಗವಾಹಕಗಳು ಎಷ್ಟದಾವು? 2 ಅದಾವು. ಓಕೆ, ಮೊದಲ ನೋಡಿ, ಸ್ವರಗಳದಾಗ ಏನು 13 ಅದಾವು, ಅದರಲ್ಲಿ 6 ಹ್ರಸ್ವ ಸ್ವರ, ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಪಯೋಗಿಸುವಂಥ ಒಂದು ಸ್ವರಗಳು. ಆಮೇಲೆ ದೀರ್ಘ ಸ್ವರಗಳು 7 ಅದಾವು, ಹ್ರಸ್ವ ಸ್ವರಗಳು 6 ಅದಾವು. ಆಮೇಲೆ ಅವು ಯಾವ ನೋಡ್ರಿ, ಅ, ಇ, ಉ, ರು, ಎ, ಓ. ಆಮೇಲೆ ದೀರ್ಘಸ್ವರ ಆ, ಇ, ಉ, ಎ, I, O, ಔ. ಕೇಳ್ತಾನ ಇದನ್ನು ಒಂದೊಂದು ಸಲ ಕನ್ಫ್ಯೂಸ್ ಆಗುತ್ತೆ, ಕನ್ಫ್ಯೂಷನ್ ಭಾಳ ಮಾಡ್ತಾವೆ. ಓಕೆ, ಇದರಲ್ಲಿ 1 ಮಾರ್ಕ್ಸ್ ಫಿಕ್ಸ್ ಇದೆ. ಆಮೇಲೆ ವರ್ಗೀಯ ವ್ಯಂಜನ ನೋಡ್ರಿ 25 ಇದಾವೆ, ಕದಿಂದ ಮದವರೆಗೆ ವ್ಯಂಜನಗಳು ಬರ್ತಾವೆ. ವ್ಯಂಜನದೊಳಗೆ ಟೋಟಲ್ ಎಷ್ಟದಾವೆ? 34. 34ರೊಳಗೆ 25 ವರ್ಗೀಯ ಅದಾವು. ಆಮೇಲೆ 9 ಏನದಾವು? ಅವರ್ಗೀಯ ವ್ಯಂಜನ ಅದಾವು. ಕದಿಂದ ಮದವರೆಗೆ ಏನು ಬರ್ತಾವು ಅವೆಲ್ಲ ವರ್ಗೀಯ ವ್ಯಂಜನಗಳು. ವ್ಯಂಜನಗಳು ಅಂತಂದ್ರೆ ಈ ಥರ ಅದಕ್ಕೆ ಮಾರ್ಕ್ ಇರ್ತೈತಿ ಈ ಥರ. ಮತ್ತು ಇನ್ನು ಒಂದೊಂದು ಸಲ ಇದರಲ್ಲಿ ವರ್ಗೀಯ ವ್ಯಂಜನ ಯಾವುದು ಅಂತ ಕೊಟ್ಟು ಏನು ಮಾಡ್ತಾನೆ, ಕ ಅಂತ ಕೊಡ್ತಾನೆ. ಆಮೇಲೆ ಇನ್ನೊಂದು ಘ ಅಂತ ಈ ಥರ ಕೊಡ್ತಾನೆ. ಆಮೇಲೆ ಇನ್ನೊಂದು ಏನು ಕೊಡ್ತಾನೆ, ಯ ಅಂತ ಕೊಡ್ತಾನೆ. ಆಮೇಲೆ ಏನು ಕೊಡ್ತಾನೆ, ಲ ಅಂತ ಕೊಡ್ತಾನೆ, ಈ ಥರ ಕೊಡ್ತಾನೆ. ಸೊ ಅವಾಗ ನೀವು ಇದೇ ಹೇಳಬೇಕು ವ್ಯಂಜನ ಇದ್ದಿದ್ದು, ಗೊತ್ತಾಯ್ತಾ? ಇದು ವರ್ಗೀಯ ವ್ಯಂಜನ ಅಂಥೇಳಿ ಭಾಳ ಟ್ರಿಕ್ಕಿ ಕೇಳ್ತಾನೆ, ಗೊತ್ತಿದ್ದರೂ ನಮಗೆ ಆನ್ಸರ್ ಮಾಡ್ಲಿಕ್ಕಾರ್ದಂಥ ಒಂದು ಸಿಚುವೇಶನ್ ತಂದಿಡ್ತಾನೆ. ಅದಕ್ಕೆ ನೋಡಿ, ಅದರಲ್ಲಿ ಏನು ವರ್ಗೀಯ ವ್ಯಂಜನಗಳಲ್ಲಿ 3 ಭಾಗಗಳು ಬರ್ತಾವೆ. ಒಂದು ಅಲ್ಪಪ್ರಾಣ, ಅವು ಎಷ್ಟು ಅದಾವೆ? 10 ಅದಾವ ಅಲ್ಪಪ್ರಾಣಗಳು. ಇಲ್ಲಿದೆ ನೋಡಿ, ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಓಕೆ, ಆಮೇಲೆ ಮಹಾಪ್ರಾಣಗಳು 10 ಅದಾವು. ದೊಡ್ಡ ಕ, ಚ, ಟ, ಥ, ಪ, ಖ, ಝ, ಢ, ದ, ಭ, ದೊಡ್ಡವು ಎಲ್ಲ ಮಹಾಪ್ರಾಣಗಳು 10. ಏನು ಅನುನಾಸಿಕಗಳಂದ್ರೆ ಅನುನಾಸಿಕ, ನಾಸಿಕ ಅಂದರೆ ಮೂಗು, ಅನು ಅಂದರೆ ಸಹಾಯ, ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ವ್ಯಂಜನಗಳು ಯಾವಪ್ಪ ಅಂತಂದರೆ ಅವು ಅನುನಾಸಿಕಗಳು. ङ, ಯ, ङ, ಣ, ನ, ಮ. ಓಕೆ, ಆಮೇಲೆ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಅವರ್ಗೀಯ ವ್ಯಂಜನ 9 ಅದಾವು. ಯದಿಂದ ಳವರೆಗೆ ಯ, ರ, ಲ, ವ, ಶ, ಶ, ಸ, ಹ, ಳ, ಗೊತ್ತಾಯ್ತಾ? ಆಮೇಲೆ ಯೋಗವಾಹಗಳು ಎಷ್ಟದಾವು? ಎರಡದಾವು. ಒಂದು ಅನುಸ್ವಾರ, ಎರಡು ವಿಸರ್ಗ. ಅನುಸ್ವಾರ ಪೂಜಿ ಥರ ಇರುತ್ತೆ, ವಿಸರ್ಗ ಎರಡು ಪಾಯಿಂಟ್ಗಳು, ಎರಡು ಈ ಥರ ಅಹ, ಅಂ, ಅಹ. ಓಕೆ, ನೆಕ್ಸ್ಟ್ ಎಕ್ಸ್ಪ್ಲನೇಷನ್ ನೋಡೋಣ. ಸ್ವರ, ವ್ಯಂಜನ, ಯೋಗವಾಹಕಗಳು ಸೇರಿ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಒಂದು ಮಾರ್ಕ್ಸ್ ಬೀಳುವ ಸಾಧ್ಯತೆ ಇದೆ ಇಲ್ಲಿ. ನೆಕ್ಸ್ಟ್ ಹೋಗೋಣ. ಪ್ಲುತ ಸ್ವರಗಳು. ಏನು ಪ್ಲುತ ಸ್ವರಗಳು ನೋಡಿ. ಪ್ಲುತ ಸ್ವರಗಳು ಅಂದರೆ ಎರಡು ಮಾತ್ರ ಕಾಲಾವಧಿಗಿಂತ ಹೆಚ್ಚು ಕಾಲಾವಧಿಯನ್ನು ಉಚ್ಚರಿಸಲ್ಪಡುವ ಸ್ವರಗಳೇನಂತಾರೆ? ಪ್ಲುತ ಸ್ವರಗಳು. ನೋಡಿ, ಪ್ಲುತ ಸ್ವರಗಳು ಅಂದರೆ ಎರಡಕ್ಕಿಂತ ಹೆಚ್ಚು ಸಮಯ ಮಾತ್ರ ಸಮಯ ಬೇಕಿದಕ್ಕೆ. ಹ್ರಸ್ವ ಸ್ವರ ಇತ್ತಂದ್ರೆ ಏನಾಗುತ್ತೆ? ಒಂದು ಮಾತ್ರ, ಇದು ಅ. ಆಮೇಲೆ ದೀರ್ಘ ಸ್ವರ ಇತ್ತಂದ್ರೆ ಇದು ಆ ಮತ್ತು ಈ ಥರ ಬರ್ತಾವೆ. ಇಲ್ಲಿ ಒಂದು ಮಾತ್ರಗಣ, ಇಲ್ಲಿ ಎರಡು ಮಾತ್ರಗಣ. ಬಟ್ ಇಲ್ಲಿ ಎರಡಕ್ಕಿಂತ ಹೆಚ್ಚಿಗೆ ಬರ್ತಾವೆ, 3 ಬರೋದು, 4 ಬರೋದು, 10 ಬರೋದು. ಎಕ್ಸಾಂಪಲ್ ನೋಡ್ರಿ ಇಲ್ಲಿ ಆ ಏನಾದರೂ ನಮ್ಗೆ ಏನಾದರೂ ಹುಳಗಳ ಕಡ್ದಾಗ ಆ ತಂದ ಈ ಜಗ್ಲಿ ಓದಿರ್ತಾರಲ್ಲ, ಆಮೇಲೆ ಓ ಯಾರಿಗೆ ಕರಿಬೇಕಂದ್ರೆ ಏ ಇಲ್ಲಿ ಬಾರೋ ಅಂತಾರಲ್ಲ, ಸೊ ಏ ಅಂಥೇಳಿ ಈಗ ಎಳಿತೇವಲ್ಲ, ಎಷ್ಟು ಮಾತ್ರೆಗಳಾಗ್ತಾವೆ? 4, 5, 6, 7 ಆಗ್ಬೋದು. ಎರಡಕ್ಕಿಂತ ಜಾಸ್ತಿ ಆಗ್ತಾವೆ ಇಲ್ಲಿ. ಸೊ ಇದಕ್ಕೆ ಪ್ಲುತ ಸ್ವರಗಳು ಅಂತ ಅಂತಾರೆ. ಅದ್ರ ಸಿಂಬಲ್ ಯಾವುದಪ್ಪ ಅಂತಂದ್ರೆ ಪ್ಲುತ ಸ್ವರದು ಎಸ್ ಎಸ್ ಅದು ನೋಡ್ರಿ ಇಲ್ಲಿ ಸ್ಮಾಲ್ ಎಸ್. ಓಕೆ, ಒಂದು ಸೆಕೆಂಡ್ ಕ್ಲಿಯರ್ ಆಗಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿದೆ ನೋಡಿ ಎಸ್ ಎಸ್ ಅಂತೇಳಿ, ಗೊತ್ತಾಯ್ತಾ? ಇದೇ ಒಂದು ಪ್ಲುತ ಸ್ವರದ ಸಿಂಬಲ್. ಆಮೇಲೆ ನೋಡ್ರಿ ಯೋಗವಾಹಕಗಳು. ಯೋಗವಾಹ ಅಂದ್ರೆ ಏನಂತ ಕೇಳ್ತಾನೆ ಕೆಲವೊಂದು ಸರಿ ಭಾಳ ಕ್ವಶನ್ ಕೇಳಿದಾನೆ, ಯೋಗವಾಹ ಅಂದರೆ ಏನು ಅಂತ ಕೇಳಿದಾನೆ. ಓಕೆ, ಸ್ವತಂತ್ರವಾಗಿ ಪ್ರಯೋಗಿಸಲಾಗದೆ ಅಂದರೆ ಸ್ವತಂತ್ರವಾಗಿರಲಿ, ಯಾವುದೇ ಒಂದು ವ್ಯಂಜನ ಅಥವಾ ಸ್ವರ ಬರಬೇಕು ಇವಕ್ರ ಜೊತೆ. ಯಾವುದಾದ್ರೂ ಸ್ವರದೊಂದಿಗೆ ಮಾತ್ರ ಪ್ರಯೋಗ ಮಾಡಬಹುದಾದ ಅಕ್ಷರಗಳೇನು? ಯೋಗವಾಹಗಳು ಅಂತ ಅಂತಾರ. ಓಕೆ, ಸ್ವರಗಳೊಂದಿಗೆ ಯೂಸ್ ಮಾಡ್ತಾರೆ, ವ್ಯಂಜನದೊಳಗೆ ಯೂಸ್ ಮಾಡಲ್ಲ ಅಂತ ಇಲ್ಲಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ನೋಡ್ರಿ, ಕಮ್ ಕಮ್ ಅಂತಂದ್ರೆ ಇಲ್ಲಿ ಏನದ? ಕ ಪ್ಲಸ್ ಅಮ್ ಅದ. ಸೊ ಅದು ಮುಂದೆ ಬರ್ತಲ್ಲ ಇಲ್ಲಿ. ಸೊ ಈ ರೀತಿ. ಓಕೆ ನೋಡ್ರಿ, ಇದರ ಯೋಗವಾಹ ಎಂದರೆ ಕೂಡಿ ಹೋಗು ಎಂದರ್ಥ. ಓಕೆ, ಏನು? ಕೂಡಿ ಹೋಗು ಎಂದು ಅರ್ಥ. ಆಮೇಲೆ ಇದರ ಬಿಡಿಸಿ ಬರೋದು ಏನಾಗುತ್ತಪ್ಪ ಅಂದ್ರೆ ಯೋಗ ಅಂತಂದ್ರೆ ಏನು? ಸಂಬಂಧ. ವಾಹ ಅಂತಂದ್ರೆ ಹೊಂದಿದ ಅಥವಾ ಕೂಡಿದ ಅಂತಂದ ಹಂಗರ್ಥ. ಎರಡು ಸೇರಿ ಸಂಬಂಧ ಹೊಂದಿದ ಅಥವಾ ಕೂಡಿ ಹೋದ, ಕೂಡಿ ಹೋಗುವಂತಹ ಅಂತ ಅರ್ಥ. ಜೊತೆಯಾಗಿ ಹೋಗುವಂತಹ ಅಂತ ಅರ್ಥ. ಗೊತ್ತಾಯ್ತಾ? ಕನ್ನಡ ವರ್ಣಮಾಲೆ ಎರಡು ಯೋಗಗಳು ಆಲ್ರೆಡಿ ಹೇಳಿ ನಿಮ್ಗೆ ಮೊದಲೇದು ನೋಡಿ, ಅನುಸ್ವಾರ ಅಂತಾರೆ ಇದಕ್ಕೆ, ಅಥವಾ ಬಿಂದು ಅಂತಾರ. ಅನುಸ್ವಾರ ಏನು ಬಿಂದು ಅಂತ ಕೇಳಿದಿಲ್ಲ, ಬಿಂದುನು ಅಂತಾರೆ ಇದಕ್ಕೆ, ಅನುಸ್ವಾರ ಬಿಂದು ಎರಡು ಅಂತಾರೆ. ಇಲ್ಲಿ ಒಂದು ಸೊನ್ನೆ ಇದ್ರದ್ದು, ಇಲ್ಲಿ 0 ಅದು ನೋಡ್ರಿ. ಎರಡನೇದು ವಿಸರ್ಗ, ಎರಡು ಸೊನ್ನೆ ಬರ್ತಾವೆ, ಇಲ್ಲಿದೆ ನೋಡಿ. ಓಕೆ, ಸ್ವರಗಳನ್ನೇ ಅನುಸ್ವಾರ ಇಲ್ಲಿದೆ ನೋಡಿ, ಅಂ, ಇಂ, ಓಂ, ಓಂ, ಓಂ. ಓಕೆ, ನೆಕ್ಸ್ಟ್ ನೋಡ್ರಿ, ಪದಗಳ ಮಧ್ಯದಲ್ಲಿ ಅನುಸ್ವಾರ. ಈ ರೀತಿ ನೋಡಿ, ಪದಗಳ ಅಂಕ, ಕಂದ, ಆಂಧ್ರ, ಕಾಂಚನ, ಕಿಂಪುರುಷ ಇವೆಲ್ಲ ಇದೆ ನೋಡಿ, ನೋಡ್ಕೊರಿ ನೀವು. ನೆಕ್ಸ್ಟ್ ನೋಡಿ, ಸ್ಟೇಟ್ಮೆಂಟ್ ಭಾಳ ಇಂಪಾರ್ಟೆಂಟ್ ಅದು. ಕನ್ನಡದಲ್ಲಿ ಪದದ ಮಧ್ಯದಲ್ಲಿ ಬರುವ ಅನುನಾಸಿಕ ಮೂಲ ವ್ಯಂಜನಗಳ, ಅನುನಾಸಿಕ ಮೂಲ ವ್ಯಂಜನಗಳ, ಅನುನಾಸಿಕ ಅಂತಂದ್ರೆ ಅರ್ಧಾಕ್ಷರಗಳನ್ನು ಕೂಡ ಅಂತಾರೆ ಅದಕ್ಕೆ. ಓಕೆ, ಅರ್ಧಾಕ್ಷರಗಳು ಯಾವ ಅಂತ ಕೊಟ್ಟಿರ್ತಾರೆ, ಅವಾಗ ನೀವು ಆನ್ಸರ ಏನೋ ಮೂಲ ವ್ಯಂಜನಗಳು, ಅನುನಾಸಿಕಗಳು ಮೂಲ ವ್ಯಂಜನಗಳು ಅಂತ ಅನ್ಬೇಕು. ಯಾವ್ಯಾವು? ङ, ಞ, ಣ, ನ, ಮ ಬದಲು ಅನುಸ್ವಾರವನ್ನು ಬಳಸ್ತೇವೆ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿರಿ, ಕೆಳಗೆ ಹೇಳ್ತೀನಿ ನಿಮಗೆ. ಅನುಸ್ವಾರದ ಮುಂದೆ ವರ್ಗೀಯ ವ್ಯಂಜನಗಳು ಬಂದರೆ ಆ ವ್ಯಂಜನವು ಆ ಯಾವ ವರ್ಗಕ್ಕೆ ಸೇರುತ್ತದೆಯೋ ಅದೇ ವರ್ಗದ ಅನುನಾಸಿಕ ಅಕ್ಷರದ ಉಚ್ಚಾರವು ಬರುತ್ತದೆ. ಈಗ ಫಾರ್ ಎಕ್ಸಾಂಪಲ್ ಕ ವರ್ಗದ ಯಾವುದಪ್ಪ ಅಂದ್ರೆ ಕ, ಚ, ಟ, ತ, ಪ ಅಂತ ವರ್ಗಗಳು ಬರ್ತಾವೆ. ಇಲ್ಲಿ ಕ, ಕ, ಗ, ಗ, ң ಅಂತ ಬರ್ತದೆ. ಇದು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ङ, ಯ, ಣ, ನ, ಮ ಅಂತ ಬರ್ತದೆ. ಈ ಕದ ಮುಂದೆ ಪೂಜೆ ಬಂತಂದ್ರೆ, ಅನುಸ್ವಾರ ಬತ್ತಂದ್ರೆ ಅದು ң ಅಂತ ಉಚ್ಚಾರ ಆಗುತ್ತದ ಅಂತ ನಾವು ತಿಳ್ಕೊಬೇಕು. ಗೊತ್ತಾಯ್ತಾ? ಇಲ್ಲಿದೆ ನೋಡ್ರಿ, ಕಂಕಣ. ಓಕೆ, ಪೂಜೆ ಬತ್ತಂದ್ರೆ ಇಲ್ಲಿ ಅದಲ್ಲ, ಇದನ್ನು ಬಿಡಿಸಿ ಬರೆದಾಗ ಈ ಥರ ಆಗುತ್ತೆ. ಬಟ್ ಪ್ರೊನೌನ್ಸಿಯೇಷನ್ ಇದನ್ನೇ ಮಾಡ್ಬೇಕು ನಾವು. ಆಮೇಲೆ ಇವು ವರ್ಗೀಯ ವ್ಯಂಜನಗಳು ಈ ಥರ ಅದಾವೆ. ಕದ ಮುಂದೆ ಏನು, ಸೊ ಇಲ್ಲಿ ನೋಡಿ, ಕದ ಮುಂದೆ ಕದ ಏನದ, ಇದಾದ ನಂತರ ಅನುಸ್ವಾರದ ನಂತರ ಏನದ, ಕ ಆಗ್ತದ. ಇದು ಕ ವರ್ಗ ಸಂಬಂಧಿಸಂದ್ರೆ ң ಬರ್ತೈತಿ, ಹೌದಾ? ಆಮೇಲೆ ಅದೇ ನೋಡ್ರಿ, ಇಲ್ಲಿ ಪೂಜೆ ಆದ ನಂತರ ಚ ಬಂದದ, ಚ ವರ್ಗಕ್ಕೆ ಯಾವ್ದದ, ң ಯ ಚ ಬಂದ ಇದು ಬರ್ತೈತಿ, ಹೌದಾ? ಆಮೇಲೆ ನೋಡ್ರಿ, ಟ ವರ್ಗ ಸಂಬಂಧ, ಈ ಟ ವರ್ಗಕ್ಕೆ ಣ ಬರ್ತೈತಿ, ಹೌದಾ? ಆಮೇಲೆ ಅನುಸ್ವಾರದ ನಂತರ ದ ಅದ, ಕ ಚ ತ ತ the the ನ ನ ಬರ್ತೈತಿ ಈ ರೀತಿ. ಓಕೆ, ಆಮೇಲೆ ಇನ್ನೊಂದು ಸ್ಟೇಟ್ಮೆಂಟ್ ಅಪ್ಪ ಅಂದ್ರೆ ಈ ವರ್ಗೀಯ ವ್ಯಂಜನ ಅದು. ಇನ್ನು ಅವರ್ಗೀಯ ವ್ಯಂಜನಗಳು ಬಂದಾಗ ಮಕ್ಕೆ ಸಮೀಪವಾದ ವಿಚಾರವೇ ಬರ್ತದ. ಮಕ್ಕೆ ಸಮೀಪವಾದ ಅಂದರೆ ಪ ಪ ಬ ಬ ಮ ಅದಲ್ಲ, ಈ ಮಕ್ಕೆ ಸಂಬಂಧಿಸಿದಂತೆ ಅವರ್ಗೀಯ ವ್ಯಂಜನ ಬಂದಾಗ ಮ ಅಂತ ತಿಳ್ಕೊಬೇಕು. ಫಾರ್ ಎಕ್ಸಾಂಪಲ್ ಏನು ಇಲ್ಲಿದೆ ನೋಡ್ರಿ, ಕಂಸ. ಓಕೆ, ಕಂಸ ಅದಲ್ಲ, ಇಲ್ಲಿ ಸ ಇದು ಅವರ್ಗೀಯ ವ್ಯಂಜನ ಆಗುತ್ತೆ. ಸೊ ಇದರಿಂದ 0 ಬಂದರೆ ಇದು ಯಾವ ರೀತಿ ಅಂದ್ರೆ ಮ ಇಲ್ಲಿ ಸೇರ್ತದಂತ ನಾವು ತಿಳ್ಕೊಬೇಕು ಅಂತ ಹೇಳ್ತಾರೆ ಅವರು. ಓಕೆ, ನೆಕ್ಸ್ಟ್ ನೋಡ್ರಿ, ವಿಸರ್ಗವನ್ನು ಯಾವ ರೀತಿ ಬಳಸ್ತಾರೆ? ವಿಸರ್ಗಗಳು ಬಂದಾಗ ಹ ಕಾರಕ್ಕೆ ಸಮೀಪವಾದ ವಿಚಾರ ಬರ್ತೈತಿ. ಸ್ವರಗಳೊಡನೆ ವಿಸರ್ಗ ನೋಡ್ರಿ, ಅಹ, ಓಹೋ, ಓಹೋ, ಇಹಿ ಇಹಿ, ಓಹೋ. ಓಕೆ, ಈ ಥರ ಇಲ್ಲಿ ನೋಡಿ, ದುಃಖ, ಪುನಃ, ಸ್ವತಃ, ನಮಃ. ಅಚ್ಚ ಕನ್ನಡದಲ್ಲಿ ವಿಸರ್ಗವಿರುವ ಪದಗಳೇ ಇಲ್ಲ. ವಿಸರ್ಗ ಏನದಲ್ಲ, ನಮಃ, ಇದೇನು ಡಬಲ್ ಪೂಜೆ, ವಿಸರ್ಗ ಇರುವ ಪದಗಳೇ ಇಲ್ಲ ಅಚ್ಚ ಕನ್ನಡದಲ್ಲಿ. ಓಕೆ, ಆಮೇಲೆ ಬರ್ತಾ ಬರ್ತಾ ಅನ್ಯ ದೇಶೀಯ ಪದಗಳು ಏನು ಬಂದು ಅಲ್ಲ, ಅವಾಗ ಕನ್ನಡದಲ್ಲಿ ವಿಸರ್ಗ ಬಂತು ಅಂತ ಹೇಳ್ತಾರೆ.
ಆಮೇಲೆ ನೆಕ್ಸ್ಟ್ ನೋಡ್ರಿ, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಯೋಗವಾತ ಅಂತ ಏನಂತೀವಿ, ಅನುಸ್ವಾರ ಎರಡನ್ನೂ ಸೇರಿ ಒಳಗೊಂಡಿರುವ ಪದಗಳು ಯಾವ್ಯಾವಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಅಂತಃಪುರ, ಇಲ್ಲಿ ವಿಸರ್ಗನೂ ಅದ, ಇಲ್ಲಿ ಅನುಸ್ವಾರ ಅದ. ಇಲ್ಲಿ ನೋಡ್ರಿ ವಿಸರ್ಗ ಅನುಸ್ವಾರ, ಇಲ್ಲಿ ವಿಸರ್ಗ, ಇಲ್ಲಿ ಅನುಸ್ವಾರ, ಹೌದಲ್ಲ? ಇದು ಅನುಸ್ವಾರ, ಇದು ವಿಸರ್ಗ, ಎರಡು ಬರುವಂಥ ಪದಗಳು ಯಾವಪ್ಪ ಅಂದ್ರೆ ಇಲ್ಲಿದೆ ನೋಡಿ. ಆಮೇಲೆ ನೆಕ್ಸ್ಟ್ ಬರ್ತವೆ ಗುಣಿತಾಕ್ಷರಗಳು. ಇಂಪಾರ್ಟೆಂಟ, ಭಾಳ ಇಂಪಾರ್ಟೆಂಟ್ ಇದನ್ನು. ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳಾಗ್ತಾವು. ಓಕೆ, ಈ ಗುಣಿತಾಕ್ಷರಗಳನ್ನು ರೂಢಿಯಲ್ಲಿ ಕಾಗುಣಿತ ಅಂತಲೂ ಕರೀತಾರೆ ಗುಣಿತಾಕ್ಷರಕ್ಕೆ. ಆಮೇಲೆ ಕಾಗುಣಿತ ಅಂತಂದ್ರೆ ಇಲ್ಲೇ ನೋಡ್ರಿ, ಕಾಗುಣಿತ ಅಲ್ಲ ಅಂತ ನೋಡ್ರಿ, ಇಲ್ಲಿ ಕ ಪ್ಲಸ್ ಅ ಈಕ್ವಲ್ ಟು ಕ, ಇದೇನು ಕಾಗುಣಿತ ಆಯ್ತು ಇಲ್ಲಿ, ಹೌದಾ? ಗುಣಿತ ಆಯ್ತು ನೋಡ್ರಿ, ಅಕ್ಷರಗಳು ಗುಣಿತ ಅದು ಇಲ್ಲಿ, ಅದಕ್ಕೆ ಕಾಗುಣಿತ ಅಂತ ಅಂತಾರ. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಗುಣಿತಾಕ್ಷರ. ಇದು ಕ ಅದ, ಇದೇನಿದು ಗುಣಿತಾಕ್ಷರ ಇದು. ಆಮೇಲೆ ಈ ಕ ಅದಲ್ಲ, ಇದೇನದ ವರ್ಗೀಯ ವ್ಯಂಜನ ಅಂತ ಆಗತ್ತಿದು, ಕ ವ್ಯಂಜನ ಅಂತ ಅನ್ಬೋದು ಇದನ್ನು. ಓಕೆ, ಬಟ್ ಈ ಕ ಬರೆದಾಗ ಇದಕ್ಕೆ ಏನಂತೇವೆ ನಾವು? ಗುಣಿತಾಕ್ಷರ ಅಂತ ಅಂತೇವೆ. ಯಾಕಂದ್ರೆ ಕದಿಂದ ಗುಣಿತ ಆಗಿ ಬಂದಿರ್ತೈತಿ ಇದು. ಇದು ಇಂಪಾರ್ಟೆಂಟು. ಇಲ್ಲಿದೆ ನೋಡ್ರಿ, ಇದು ಪ ವ್ಯಂಜನ, ಇದು ಸ್ವರ, ಇದು ಗುಣಿತಾಕ್ಷರ ಪ ಇಲ್ಲಿ ರೆಡಿ ಆಗ್ಯದ ನೋಡ್ರಿ. ಆಮೇಲೆ ಇದು ಇಲ್ಲಿ ರೆಡಿ ಆಗ್ಯದ. ಆಮೇಲೆ ಇದು ಇಲ್ಲಿ, ಈ ರೀತಿ ಎಕ್ಸಾಂಪಲ್ ಆಯಿತಾ. ನೆಕ್ಸ್ಟ್ ನೋಡ್ರಿ, ಚಾನಲ್ಗೆ ಹೊಸಬರಾಗಿ ಚಾನಲ್ Subscribe ಮಾಡಿ, ಮತ್ತೇನಾದರೂ ಮಾಹಿತಿ ಬಗ್ಗೆ ಚಾನಲ್ನ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ. ನೆಕ್ಸ್ಟ್ ನೋಡ್ರಿ, ಕ ವ್ಯಂಜನಕ್ಕೆ 13 ಸ್ವರಗಳು ಸೇರಿದಾಗ ಏನು ಕ ಕ ಕಿ ಕಿ ಅದಾವಲ್ಲ, ಇವೆಲ್ಲ ಸ್ವರಗಳು ಸೇರಿದಾಗ ಏನು ಈ ರೀತಿ 13 ಅಕ್ಷರಗಳು ಆಗ್ತಾವು. ಓಕೆ, ಗೊತ್ತೈತೆ ನಿಮ್ಗೆ ಅದು ಕ ಪ್ಲಸ್ ಅ, ಆಮೇಲೆ ಕ ಪ್ಲಸ್ ಆ, ಈ ರೀತಿ. ಓಕೆ, ಆಮೇಲೆ ನೋಡ್ರಿ, ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಗುಣಿತಾಕ್ಷರಗಳ ಒಂದು ಸಾಲಿಗೆ ಬಳ್ಳಿ ಅಂತ ಕರಿತಾವೆ. ಯಾಕಂದ್ರೆ 13ದು ಏನು ಉದ್ದಕ್ಕೆ ಹಿಂಗೆ ಹೋಗ್ತೈತಲ್ಲ, ಬಳ್ಳಿ ಥರ ಹಿಂಗೆ ಹೋಗಲ್ಲ ಅದು ಉದ್ದಕ್ಕೆ. ಸೊ ಅದಕ್ಕೆ ಬಳ್ಳಿಗಳು ಅಂತ ಕರಿತೀವಿ ಅದಕ್ಕೆ. ನೋಡ್ರಿ, ಪ್ರತಿಯೊಂದಕ್ಕೂ ಯಾವ್ಯಾವ ಹೆಸರದಾವೆ, ಇದನ್ನ ಎಕ್ಸಾಮ್ ಕೇಳುವ ಸಾಧ್ಯತೆಗಳಿವೆ. ಮತ್ತು ಒಬ್ಬ ಕನ್ನಡಿಗನಾಗಿ, ನೀವೆಲ್ಲ ಕನ್ನಡಿಗರಾಗಿ ಇದಿಷ್ಟು ನಾಲೆಜ್ ಮಿನಿಮಮ್ ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ನೆಕ್ಸ್ಟ್ ಹೋಗೋಣ. ವ್ಯಂಜನ ಪ್ಲಸ್ ಸ್ವರ ಈಕ್ವಲ್ ಟು ಗುಣಿತಾಕ್ಷರ. ಓಕೆ, ಆಮೇಲೆ ಇದು ಕೊಡ್ತಾನೆ ವ್ಯಂಜನ ಪ್ಲಸ್ ಸ್ವರ ಈಕ್ವಲ್ ಟು ಯೋಗ, ಅದು ಇದು ಕೊಡ್ತಾನೆ, ನೀವು ಆನ್ಸರ್ ಗುಣಿತಾಕ್ಷರ ಅಂತ ಆಗಬೇಕು. ಇಲ್ಲಿ ನೋಡ್ರಿ, ಆಯಾ ಗುಣಿತಾಕ್ಷರಗಳು ಕೂಡಿದಾಗ ಆಗುವಂಥ ಸ್ವರ ಸಂಜ್ಞೆಗಳು ಇಲ್ಲಿದೆ ನೋಡ್ರಿ. ಈ ರೀತಿ ಇವಕ್ಕೆ ಏನಂತ ಕರಿತೀವಿ ಅಂತ ಕೇಳಿದಾಗ ನೀವು ಸ್ವರ ಸಂಜ್ಞೆಗಳು ಅಂತ ಹೇಳಬೇಕು. ಓಕೆ, ಆನ್ಸರ್ ಕ್ವಶನ್ ಕೇಳ್ತಾನೆ ನೀವು. ಇನ್ನು ನೆಕ್ಸ್ಟ್ ಹೋಗೋಣ, ಸಂಯುಕ್ತ ಅಕ್ಷರ. ಸಂಯುಕ್ತ ಅಂದರೆ ಕೂಡಿರುವಂತಹ, ಮಿಕ್ಸ್ ಆಗಿರುವಂತಹ ಒಂದು ಅಕ್ಷರ ನೋಡೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿಗೆ ಏನಂತವೆ, ವ್ಯಂಜನಾಕ್ಷರಗಳಿಗೆ ಒಂದು ಸ್ವರಾಕ್ಷರವು ಸೇರಿದಾಗ ಸಂಯುಕ್ತಾಕ್ಷರವಾಗುತ್ತದೆ. ಯಾವ ರೀತಿ ನೋಡೋಣ. ಸೊ ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ರೀತಿ, ಎರಡು ಟೈಪ್ಸು. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ಇಲ್ಲಿದೆ ನೋಡಿ, ಮ ಕ ಮ ದೊತ್ತೆ ಬರ್ತೈತಿ, ಕ ಕ ದೊತ್ತೆ ಬರ್ತದೆ, ಜ ಜ ಒತ್ತೆ, ಪ ಕ ಪ ದೊತ್ತೆ. ಇವು ಸಜಾತಿಯ, ಒಂದೇ ಜಾತಿಯ ಅಕ್ಷರಗಳು. ಇನ್ನು ವಿಜಾತಿಯ ನೋಡಿ, ಸ ಕ ಮತ್ತು ಮತ್ತು ರ ದೊತ್ತು ಬಂದದ, ಸ ಕ ಮತ್ತು ರ ಒತ್ತು ಬಂದದ, ಕ ಕ ಶ ಒತ್ತು ಬಂದೈತಿ, ಸ ಕ ತ ಒತ್ತು ಬಂದದ. ಇವೇನು ಬೇರೆ ಬೇರೆ ತಮ್ಮ ಒಂದು ಶಬ್ದಗಳಿಗೆ ಬೇರೆ ಒಂದು ಅಕ್ಷರ ಸಂಯುಕ್ತವಾಗಿ ಬರೋದಕ್ಕೆ ಸಂಯುಕ್ತ ಅಕ್ಷರ ಅಂತ ಅಂತಾರೆ. ಓಕೆ, ನೆಕ್ಸ್ಟ್ ನೋಡೋಣ. ಸಂಯುಕ್ತ ಅಕ್ಷರಗಳನ್ನು ಒತ್ತಕ್ಷರಗಳು ಅಂತಲೂ ಕರೀತಾರೆ. ಮತ್ತು ಇದು ಕನ್ಫ್ಯೂಷನ್ ಭಾಳ ಆಗುತ್ತೆ ಕೆಲವೊಂದು ಸರಿ ಗ್ರಾಮರ್ ಹೋದಾಗ ಅಥವಾ ಭಾಳ ಸಲ ಓದಿ ಬಿಟ್ಟ ನಂತರ. ಸಂಯುಕ್ತ ಅಕ್ಷರಗಳು ಒತ್ತಕ್ಷರಗಳು, ಒತ್ತಕ್ಷರಗಳೇ ಸಂಯುಕ್ತ ಅಕ್ಷರಗಳು. ಓಕೆ, ಅವಕ್ಕೂ ಚಿಹ್ನೆಗಳು ನೋಡಿ, ಒತ್ತುಗಳ ಚಿಹ್ನೆಗಳು ಇಲ್ಲಿ ಐತಿ ನೋಡ್ರಿ, ನೋಡ್ಕೊರಿ ಒಂದ್ಸರಿ, ಗೊತ್ತೈತೆ ನಿಮಗೆ, ಆದರೂ ಇರಲಿ, ಯಾಕಂದ್ರೆ ಕಲಿಬೇಕಂದ್ರೆ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಕಲಿಬೇಕು. ಆಮೇಲೆ ನೋಡಿ, ತ ನ ಮ ಯ ರ ಲ ಈ ವ್ಯಂಜನಗಳ ಚಿಹ್ನೆಗಳು ಮೂಲ ಅಕ್ಷರಗಳಿಗಂತೂ ಭಿನ್ನವಾಗ್ಯಾವ. ಇವಿಷ್ಟು ಮೂಲ ಕೇಳ್ತಾನೆ ಕ್ವಶನ, ವ್ಯಂಜನಗಳ ಯಾವ ಅಕ್ಷರ, ಯಾವ ವ್ಯಂಜನಗಳ ಚಿಹ್ನೆಗಳು ಮೂಲ ಅಕ್ಷರಗಳಿಗಿಂತ ಎಷ್ಟು ಅಕ್ಷರಗಳು ಭಿನ್ನ ಆಗ್ಯಾವ ಅಂತ ಕೇಳ್ತಾನೆ. ಯಾವಾಗ ಎಷ್ಟದವು? 1 2 3 4 5 6, 6 ಭಿನ್ನ ಆಗ್ಯಾವ. ಓಕೆ, ಆಮೇಲೆ ಇದೊಂದು ಕ್ವಶನ್ಗಳಾತ, ಇಲ್ಲಿ ಕ್ವಶನ್ ಕ್ರಿಯೇಟ್ ಆಯಿತು. ಆಮೇಲೆ ರ ವ್ಯಂಜನಕ್ಕೆ 2 ಚಿಹ್ನೆಗಳದಾವ, ಹೌದಾ? ಒಂದು ಯಾವುದು, ಒಂದು ಇದು ಐತಿ, ಆಮೇಲೆ ಒಂದು ಅರ್ಕಾವಳಿ ಅದ. ಸಂಯುಕ್ತ ಅಕ್ಷರಗಳಲ್ಲಿ ರ ಮೊದಲು ಉಚ್ಚಾರವಾಗಬೇಕಾದ ಸಂದರ್ಭದಲ್ಲಿ ಅರ್ಕಾವತ್ತನ್ನು ಈ ರೀತಿ ಬರಿಬೇಕು. ಓಕೆ, ಫಸ್ಟಿಗೆ ನಾವು ರ ಅಂತೇಳಿ ಪ್ರೊನೌನ್ಸಿಯೇಷನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಈಗ ಮ ಅಂದ್ರೆ ಇಲ್ಲಿ ನೋಡ್ರಿ, ಮೊದಲು ರ ಪ್ರೊನೌನ್ಸಿಯೇಷನ್ ಮಾಡ್ಬೇಕಾಗಿತ್ತಂದ್ರೆ ಅವಾಗ ಅರ್ಕಾವಳಿ ಯೂಸ್ ಮಾಡ್ರಿ ಅಂತಾರೆ. ಇಲ್ಲಿ ಕೊಟ್ಟರೆ ನೋಡ್ರಿ, ಫಸ್ಟಿಗೆ ರ ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲ ಐತೆ ನೋಡ್ರಿ, ಅರ್ಧ, ಅ ರ ದ ಅರ್ಧ ಆಯ್ತಿಲ್ಲ ಇದು. ಅಂದ್ರೆ ನೀವು ಸುಮ್ಮ ಬಿಡಿಸಿ ಹೇಳತ್ತೀನಿ ಅಷ್ಟೇ, ಈ ರೀತಿ ಬಿಡಿಸಿ ಬರೋಕೆ ಬರಲ್ಲ. ಅ ರ ದ ಅರ್ಧ, ರ ಬತ್ತಿಲ್ಲ ಫಸ್ಟಿಗೆ, ಆಮೇಲೆ ದ ಬತ್ತಿಲ್ಲ, ಬಟ್ ಇಲ್ಲಿ ದನೇ ಫಸ್ಟ್ ಅದ, ಬಟ್ ಪ್ರೊನೌನ್ಸಿಯೇಷನ್ ಮಾಡಾಗ ಅ ರ ದ ಅರ್ಧ ಆಗುತ್ತಲ್ಲ, ಆ ರೀತಿ ಫಸ್ಟಿಗೆ ರ ಬರುವಂಥ ಸಂದರ್ಭದಲ್ಲಿ ಅರ್ಕಾವಳಿಯನ್ನು ಈ ರೀತಿ 9 ಉಲ್ಟಾ 9, ಕನ್ನಡದ ಉಲ್ಟಾ 9 ಅಂತ ಅನ್ನತ್ತಾರೆ ಇದನ್ನು. ಅದೇ ಥರ ಇದು. ಸೊ ಆಮೇಲೆ ಇದು ಆಮೇಲೆ ಕೆಳಗಿನ ಒತ್ತದಲ್ಲ ಈ ಚಿಹ್ನೆ ಇದು ಇಲ್ಲ ಐತೆ ನೋಡ್ರಿ, ಈ ಚಿಹ್ನೆ ಇದು ಯಾವಾಗ ಬರ್ತಂದ್ರೆ ಫಸ್ಟಿಗೆ ಏನು ಅಕ್ಷರ ಅಲ್ಲ, ಆ ಒಂದು ಅಕ್ಷರ ಪ್ರೊನೌನ್ಸಿಯೇಷನ್ ಆಗಿ ಆ ಒಂದು ಅಕ್ಷರ ಉಚ್ಚಾರಣೆ ಆಗಿ ಆಮೇಲೆ ರ ಬರೋಂಗಿತ್ತಂದ್ರೆ ಅವಾಗ ಇದನ್ನು ಯೂಸ್ ಮಾಡ್ರಿ ಅಂತಂದ್ರೆ. ಇಲ್ಲಿ ನೋಡ್ರಿ, ಅಗ್ರ, ಅಗ್ರ ಅಂದ್ರೇನು ಅಗರ, ಆಮೇಲೆ ವಕ್ರ, ಓಕರ ವಕ್ರ, ಈ ರೀತಿ ಗೊತ್ತಾಯ್ತಾ ರ ಮತ್ತೆ ಎಲ್ಲಿ ಯೂಸ್ ಮಾಡ್ಬೇಕಂತೇಳಿ. ಸೊ ಇದಿಷ್ಟು ಫಸ್ಟ್ ಆಯ್ತು ಫ್ರೆಂಡ್ಸ್. ಇನ್ನೂ ಇದಕ್ಕೆ ಸಂಬಂಧಿಸಿದ ಎಲ್ಲ ಒಂದು ಗ್ರಾಮರಿಗೆ ನೋಟ್ಸ್ ಸಂಬಂಧಿಸಿದಂತೆ ಇನ್ನೂ ಒಂದು 10ರಿಂದ 15 ವಿಡಿಯೋಗಳನ್ನು ಮಾಡ್ತೀನಿ. ಕಂಪ್ಲೀಟ್ ಆಗಿರುವಂಥ 30 ಮಾರ್ಕ್ಸ್ಗಳನ್ನು ಕವರ್ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ Subscribe ಮಾಡಿ friends. All the best, have a great day friends.